ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ, ಈ ವಿಶಾಲ ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಿಯ ಹಾಗೆ ಜೀವಿಗಳಿಂದ ತುಂಬಿರುವ ಇನ್ನೊಂದು ಗ್ರಹ ಇರಬಹುದಾ? ಈ ಪ್ರಶ್ನೆ ಎಲ್ಲರನ್ನೂ ಯಾವತ್ತಿದ್ರೂ ಕಾಡ್ತಲೇ ಇರುತ್ತಲ್ವಾ? ಸರಿ, ಹಾಗಿದ್ರೆ ಬನ್ನಿ, ಇವತ್ತು ನಮ್ಮದೇ ಸೌರಮಂಡಲದಲ್ಲಿ ಒಂದು ಹೊಸ ಮನೆಯನ್ನ ಹುಡ್ಕೋಕೆ ಹೊರಡೋಣ.
ಹೌದು, ಎಲ್ಲೋ ದೂರದ ಗ್ಯಾಲಕ್ಸಿಗಳನ್ನ ಹುಡ್ಕೋ ಬದಲು ನಮ್ಮ ಪಕ್ಕದಲ್ಲೇ, ನಮ್ಮ ಸೌರಮಂಡಲದಲ್ಲೇ ನಮಗೆ ವಾಸಿಸೋಕೆ ಇನ್ನೊಂದು ಜಾಗ ಸಿಗ್ಬೋದಾ? ಇದೇ ಕುತೂಹಲದ ಪ್ರಶ್ನೆ ಇವತ್ತಿನ ನಮ್ಮ ಈ ಪಯಣಕ್ಕೆ ಸ್ಫೂರ್ತಿ.
ಸರಿ, ನಮ್ಮ ಹುಡುಕಾಟ ಶುರು ಮಾಡೋಕ್ಕೂ ಮುಂಚೆ ನಾವು ಏನನ್ನ ಹುಡುಕ್ತಾ ಇದೀವಿ ಅಂತ ತಿಳ್ಕೋಬೇಕಲ್ವಾ? ಅದಕ್ಕೆ ನಮ್ಮ ಮಾನದಂಡ ಅಂದ್ರೆ ನಮ್ಮ ಭೂಮಿಯೇ. ನೀರು, ಸರಿಯಾದ ವಾತಾವರಣ, ಋತುಗಳು, ಹೀಗೆ ಜೀವವನ್ನ ಪೋಷಿಸೋಕೆ ಬೇಕಾದ ಎಲ್ಲವನ್ನು ಹೊಂದಿರೋ ಈ ಅದ್ಭುತ ಗ್ರಹವೇ ನಮ್ಮ ರೆಫರೆನ್ಸ್ ಪಾಯಿಂಟ್. ಆಯ್ತು, ಹಾಗಿದ್ರೆ ಪಯಣ ಶುರು ಮಾಡೋಣ. ಮೊದಲು ಸೂರ್ಯನಿಗೆ ಹತ್ತಿರ ಇರೋ ಗ್ರಹಗಳಿಂದ ಶುರು ಮಾಡೋಣ, ನಮ್ಮ ಅಕ್ಕಪಕ್ಕದ ಮನೆಯವರಿದ್ದಾಗೆ. ಆದ್ರೆ ಒಂದೆಚ್ಚರಿಕೆ, ಇವು ಅಷ್ಟೊಂದು ಸ್ನೇಹಜೀವಿಗಳಲ್ಲ.
ನಮ್ಮ ಮೊದಲ ನಿಲ್ದಾಣ ಬುಧ, ಸೌರಮಂಡಲದ ಅತಿ ಪುಟ್ಟ ಗ್ರಹ. ಇಲ್ಲಿ ಟೈಮ್ ಅನ್ನೋದೇ ಒಂಥರ ವಿಚಿತ್ರ. ಇಲ್ಲಿ ಒಂದು ದಿನ ಅಂದ್ರೆ ಭೂಮಿಯ ಮೇಲೆ ಸುಮಾರು 2 ತಿಂಗಳು ಕಳೆದ ಹಾಗೆ. ಹಬ್ಬಾ! ಇನ್ನು ಬಿಸಿಲಿನ ವಿಚಾರಕ್ಕೆ ಬಂದ್ರೆ, ಸೂರ್ಯನಿಗೆ ಅತಿ ಹತ್ರ ಇರೋದ್ರಿಂದ ಇಲ್ಲಿ ಟೆಂಪರೇಚರ್ 430 ಡಿಗ್ರಿ ಸೆಲ್ಸಿಯಸ್ ತನಕ ಹೋಗುತ್ತೆ. ಅಂದ್ರೆ ಸೀಸ ಕೂಡ ಕರಗಿ ಹೋಗುತ್ತೆ. ಸೊ ಖಂಡಿತವಾಗಿಯೂ ಇಲ್ಲಿ ವಾಸ ಮಾಡೋಕ್ ಆಗಲ್ಲ.
ಮುಂದಕ್ಕೆ ಹೋಗೋಣ ಶುಕ್ರ ಗ್ರಹಕ್ಕೆ. ಇದನ್ನ ಭೂಮಿಯ ಅವಳಿ ಸೋದರಿ ಅಂತಾರೆ, ಯಾಕಂದ್ರೆ ಸೈಜ್ನಲ್ಲಿ ಆಲ್ಮೋಸ್ಟ್ ನಮ್ಮ ಭೂಮಿಯಷ್ಟೇ ಇದೆ. ಆದ್ರೆ ಈ ಹೋಲಿಕೆ ಇಲ್ಲೇ ಮುಗ್ದೋಗುತ್ತೆ. ಯಾಕಂತೀರಾ? ಭೂಮಿಯ ವಾತಾವರಣ ನಮಗೆ ಜೀವ ಕೊಟ್ರೆ, ಶುಕ್ರನ ವಾತಾವರಣದಲ್ಲಿ 96% ಬರೀ ವಿಷಕಾರಿ ಕಾರ್ಬನ್ ಡೈಆಕ್ಸೈಡ್. ಇನ್ನು ಟೆಂಪರೇಚರ್ ಬರೋಬ್ಬರಿ 465 ಡಿಗ್ರಿ ಸೆಲ್ಸಿಯಸ್. ಅಷ್ಟೇ ಅಲ್ಲ, ಅಲ್ಲಿನ ವಾತಾವರಣದ ಒತ್ತಡ ಅಂದ್ರೆ ಅಟ್ಮಾಸ್ಫಿಯರಿಕ್ ಪ್ರೆಷರ್ ನಮ್ಮ ಭೂಮಿಗಿಂತ ಸುಮಾರು 100 ಪಟ್ಟು ಜಾಸ್ತಿ. ಅಂದ್ರೆ ಯಾರಾದರೂ ಅಲ್ಲಿ ಹೋಗಿ ನಿಂತ್ರೆ ಒಂದು ಮೊಟ್ಟೆ ಹೇಗೆ ಪುಡಿಯಾಗುತ್ತೋ ಹಾಗೆ ಪುಡಿ ಪುಡಿಯಾಗಿ ಹೋಗ್ತಾರೆ. ಅಕ್ಷರಶಃ. ನಂಬೋ ಕಷ್ಟ ಅಲ್ವಾ? ಶುಕ್ರನ ಭಯಾನಕ ಕಥೆ ಇನ್ನೂ ಮುಗಿದಿಲ್ಲ. ಇದು ಇಡೀ ಸೌರಮಂಡಲದಲ್ಲೇ ಅತೀ ಬಿಸಿಯಾದ ಗ್ರಹ. ಇಲ್ಲಿ ಸುರಿಯೋದು ನೀರಿನ ಮಳೆಯಲ್ಲ, ಬದಲಿಗೆ ಸಲ್ಫ್ಯೂರಿಕ್ ಆಸಿಡ್ ಮಳೆ. ಎಲ್ಲೆಲ್ಲೂ ಜ್ವಾಲಾಮುಖಿಗಳು ಲಾವಾರಸ ಉಗುಳ್ತಾನೇ ಇರ್ತವೆ. ಎಲ್ಲಕ್ಕಿಂತ ವಿಚಿತ್ರ ಅಂದ್ರೆ ಇಲ್ಲಿ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವದಲ್ಲಿ ಮುಳುಗ್ತಾನೆ. ಮತ್ತು ಇಲ್ಲಿ ಒಂದು ದಿನ ಅಂದ್ರೆ ಒಂದು ವರ್ಷಕ್ಕಿಂತಾನೂ ದೊಡ್ಡದು. ಎಂಥ ವಿಚಿತ್ರವಾದ ಜಾಗ ಅಲ್ವಾ? ಹಬ್ಬಾ, ಆ ಒಳಗಿನ ನರಕದಂಥ ಗ್ರಹಗಳಿಂದ ಮುಂದಕ್ಕೋಗೋಣ. ನಮ್ಮ ಮುಂದಿನ ನಿಲ್ದಾಣ ಮಂಗಳ, ಕೆಂಪು ಗ್ರಹ. ಎಷ್ಟೋ ಜನರಿಗೆ ಇದೇ ನಮ್ಮ ಮುಂದಿನ ಮನೆ ಅಂತ ಒಂದು ದೊಡ್ಡ ಭರವಸೆ. ನೋಡೋಣ ಈ ಭರವಸೆ ಎಷ್ಟರ ಮಟ್ಟಿಗೆ ನಿಜ ಅಂತ. ಹಾಗಿದ್ರೆ ಮಂಗಳದ ಬಗ್ಗೆ ಯಾಕೆ ಇಷ್ಟೊಂದು ಕ್ರೇಜ್? ಅದಕ್ಕೆ ಕಾರಣಗಳೂ ಇವೆ. ಒಂದು, ಭೂಮಿಯ ತರಾನೇ ಇಲ್ಲೂ ಋತುಗಳಿವೆ, ಮತ್ತೆ ಒಂದು ದಿನ ಅಂದ್ರೆ ಸುಮಾರು 24.5 ಗಂಟೆ, ಆಲ್ಮೋಸ್ಟ್ ಸೇಮ್.
ಒಂದಾನೊಂದು ಕಾಲದಲ್ಲಿ ಇಲ್ಲಿ ನೀರು ಹರಿತಿತ್ತು ಅನ್ನೋಕೆ ಸಾಕ್ಷ್ಯನೂ ಇದೆ. ಇದೆಲ್ಲ ಪ್ಲಸ್ ಪಾಯಿಂಟ್ಸ್. ಆದರೆ ಮೈನಸ್ ಪಾಯಿಂಟ್ಸ್ ಕೂಡ ಇವೆ. ಇಲ್ಲಿನ ವಾತಾವರಣದಲ್ಲಿ ಜಾಸ್ತಿ ಇರೋದು ಕಾರ್ಬನ್ ಡೈಆಕ್ಸೈಡ್. ಅಷ್ಟೇ ಅಲ್ಲ, ಸೂರ್ಯನ ಅಪಾಯಕಾರಿ UV ಕಿರಣಗಳಿಂದ ನಮ್ಮನ್ನ ಕಾಪಾಡೋ ಓಝೋನ್ ಪದರನೇ ಇಲ್ಲಿಲ್ಲ. ಒಂದ್ ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಮಂಗಳ ಗ್ರಹದ ಮೇಲೆ ನಿಂತಿದ್ದೀರಿ ಅಂತ. ಮೇಲೆ ನೋಡಿದ್ರೆ ಆಕಾಶ ನೀಲಿ ಬಣ್ಣದಲ್ಲಿ ಕಾಣಲ್ಲ, ಬದಲಿಗೆ ಒಂತರಹದ ಗುಲಾಬಿ ಕೆಂಪು ಬಣ್ಣದಲ್ಲಿ ಕಾಣುತ್ತೆ. ಅಲ್ಲಿರೋ ಧೂಳಿನ ಕಣಗಳು ಇದಕ್ಕೆ ಕಾರಣ. ಒಂಥರ ವಿಚಿತ್ರ, ಆದ್ರೂ ಸುಂದರ ಅಲ್ವಾ? ಸರಿ, ಈಗ ನಮ್ಮ ಪಯಣದ ವೇಗವನ್ನ ಹೆಚ್ಚಿಸೋಣ. ಆಸ್ಟ್ರಾಯ್ಡ್ ಬೆಲ್ಟ್ ದಾಟಿ ಸೌರಮಂಡಲದ ದೈತ್ಯರನ್ನ ನೋಡೋಕೆ ಹೋಗೋಣ. ಇವು ಗ್ಯಾಸ್ ಜೈಂಟ್ಸ್. ಅಂದ್ರೆ ಇಲ್ಲಿ ಕಾಲಿಡೋಕೆ ನೆಲವೇ ಇಲ್ಲ, ಬರೀ ಅನಿಲದ ದೊಡ್ಡ ದೊಡ್ಡ ಗೋಳಗಳು ಅಷ್ಟೇ. ನಮ್ಮ ಮುಂದಿನ ನಿಲ್ದಾಣ ಗುರುಗ್ರಹ, ಸೌರಮಂಡಲದ ರಾಜ. ಇದರ ಗಾತ್ರ ಎಂಥದ್ದು ಅಂತ ಗೊತ್ತಾಗ್ಬೇಕಾ? ಈ ಸಂಖ್ಯೆಯನ್ನ ನೋಡಿ. ಭೂಮಿಗೆ ಇರೋದು ಒಂದೇ ಒಂದು ಚಂದ್ರ, ಆದರೆ ಗುರುಗ್ರಹಕ್ಕೆ ಬರೋಬ್ಬರಿ 95 ಚಂದ್ರಗಳು. ವಾವ್! ಇದು ತನ್ನದೇ ಆದ ಒಂದು ಮಿನಿ ಸೌರಮಂಡಲ ಇದ್ದ ಹಾಗೆ. ಆದ್ರೆ ಗುರುಗ್ರಹದ ನಿಜವಾದ ಸ್ಪೆಷಾಲಿಟಿ ಬೇರೆಯೇ ಇದೆ. ಅದೊಂದು ರೀತಿ ನಮ್ಮ ಬಾಡಿಗಾರ್ಡ್ ಇದ್ದಾಗೆ. ಅದರ ಅಗಾಧ ಗುರುತ್ವಾಕರ್ಷಣೆಯಿಂದ ಭೂಮಿಯ ಕಡೆಗೆ ಬರುವ ಅಪಾಯಕಾರಿ ಆಸ್ಟ್ರಾಯ್ಡ್ಗಳನ್ನ ತನ್ನೆಡೆಗೆಳ್ಕೊಳ್ಳುತ್ತೆ. ಅದಕ್ಕೆ ಇದನ್ನ ಸೌರಮಂಡಲದ ವ್ಯಾಕ್ಯೂಮ್ ಕ್ಲೀನರ್ ಅಂತನೂ ಕರೀತಾರೆ. ನಿಜವಾಗ್ಲೂ ಇದು ನಮ್ಮ ಭೂಮಿಯನ್ನ ಕಾಪಾಡೋ ಒಬ್ಬ ಸೈಲೆಂಟ್ ಗಾರ್ಡಿಯನ್. ಗುರುವಿನ ನಂತರ ಬರೋದು ತನ್ನ ಸುಂದರವಾದ ಉಂಗುರಗಳಿಂದ ಫೇಮಸ್ ಆಗಿರೋ ಶನಿ ಗ್ರಹ. ಇದು ಸೌರಮಂಡಲದ ಎರಡನೇ ಅತಿದೊಡ್ಡ ಗ್ರಹ. ಆದ್ರೆ ಒಂದು ಅಮೇಝಿಂಗ್ ವಿಷಯ ಏನಂದ್ರೆ ಇದು ತುಂಬಾ ಹಗುರ. ಎಷ್ಟು ಹಗುರ ಅಂದ್ರೆ ಇದನ್ನ ಇಡೋಕಾಗುವಷ್ಟು ದೊಡ್ಡ ಒಂದು ನೀರಿನ ತೊಟ್ಟಿ ಇದ್ರೆ ಅದರಲ್ಲಿ ಇದು ತೇಲುತ್ತೆ. ಅಬ್ಬಾ, ನೀರಿಗಿಂತನೂ ಹಗುರ! ನಮ್ಮ ಪಯಣ ಈಗ ಸೌರಮಂಡಲದ ಕೊನೆ ಕೊನೆಗೆ ಬರ್ತಾ ಇದೆ. ಇಲ್ಲಿಂದಾಚೆ ಇರೋದು ಶೀತಲ ಮಂಜುಗಡ್ಡೆಯ ಲೋಕಗಳು. ಇಲ್ಲಿ ಸೂರ್ಯನ ಬೆಳಕು ತುಂಬಾ ಕಮ್ಮಿ ಮತ್ತು ತಾಪಮಾನವಂತೂ ಎಲ್ಲವನ್ನೂ ಗಡ್ಡೆ ಕಟ್ಟಿಸೋಷ್ಟು ಚಳಿ. ಈಗ ಬರೋದು ಯುರಾನಸ್. ಇದು ನಮ್ಮ ಸೌರಮಂಡಲದ ಒಂದು ಆಡ್ ಒನ್ ಔಟ್ ಇದ್ದ ಹಾಗೆ. ಬೇರೆ ಎಲ್ಲ ಗ್ರಹಗಳು ಬೊಂಬೆ ಥರ ತಿರುಗಿದ್ರೆ ಇದು ಮಾತ್ರ ಪಕ್ಕಕ್ಕೆ ಮಲ್ಕೊಂಡು ಉರುಳ್ತಾ ಉರುಳ್ತಾ ಹೋಗುತ್ತೆ. ಯಾಕೆ ಹೀಗೆ ಅಂತ ವಿಜ್ಞಾನಿಗಳಿಗೆ ಸರಿಯಾಗಿ ಗೊತ್ತಿಲ್ಲ. ಬಹುಶಃ ಕೋಟ್ಯಾಂತರ ವರ್ಷಗಳ ಹಿಂದೆ ಯಾವುದೋ ದೊಡ್ಡ ವಸ್ತು ಬಂದು ಡಿಕ್ಕಿ ಹೊಡೆದಿರ್ಬೇಕು ಅಂತ ಊಹೆ ಮಾಡ್ತಾರೆ. ಕೊನೆಗೂ ನಾವು ಸೌರಮಂಡಲದ ಕೊನೆಯ ಅಧಿಕೃತ ಗ್ರಹ ನೆಪ್ಚ್ಯೂನ್ ಹತ್ರ ಬಂದಿದ್ದೇವೆ. ಇದು ಎಷ್ಟು ದೂರದಲ್ಲಿದೆ ಅಂತ ಒಂದು ಅಂದಾಜು ಬೇಕಾ? ಸೂರ್ಯನ ಬೆಳಕು ನಮ್ಮ ಭೂಮಿಗೆ ತಲುಪೋಕೆ 8 ನಿಮಿಷ ಸಾಕು. ಆದರೆ ಅದೇ ಬೆಳಕು ನೆಪ್ಚ್ಯೂನ್ಗೆ ತಲುಪೋಕೆ 4 ಗಂಟೆಗಿಂತ ಹೆಚ್ಚು ಸಮಯ ಬೇಕು. ನಾಸಾದ ವಾಯೇಜರ್ 2 ಸ್ಪೇಸ್ ಕ್ರಾಫ್ಟ್ ಇಲ್ಲಿಗೆ ತಲುಪೋಕೆ ಬರೋಬ್ಬರಿ 12 ವರ್ಷ ತಗೊಂಡಿತು. ಅಷ್ಟು ದೂರ! ನೆಪ್ಚ್ಯೂನ್ ಅಂದ್ರೆ ಬಿರುಗಾಳಿಗಳ ಜಗತ್ತು. ಇಲ್ಲಿ ಗಾಳಿ ಗಂಟೆಗೆ 2000 ಕಿಲೋಮೀಟರ್ ವೇಗದಲ್ಲಿ ಬೀಸುತ್ತೆ. ಇದು ನಮ್ಮ ಸೌರಮಂಡಲದಲ್ಲೇ ಅತಿ ವೇಗದ ಗಾಳಿ. ಇದರ ಸುಂದರ ನೀಲಿ ಬಣ್ಣಕ್ಕೆ ಕಾರಣ ಮೀಥೇನ್ ಗ್ಯಾಸ್. ಕೇಳೋಕೆ ಶಾಕಿಂಗ್ ಆಗ್ಬೋದು, ಆದರೆ ಇಲ್ಲಿನ ವಾತಾವರಣದಲ್ಲಿರೋ ಒತ್ತಡಕ್ಕೆ ವಜ್ರಗಳೇ ಮಳೆಯಾಗಿ ಸುರಿತವಂತೆ.
ಸರಿ, ನಮ್ಮ ಇಡೀ ಸೌರಮಂಡಲದ ಈ ಒಂದು ಪಯಣದ ಕೊನೆಗೆ ನಮಗೊಂದು ವಿಷಯ ಸ್ಪಷ್ಟವಾಗುತ್ತೆ. ಬುಧಗ್ರಹದ ಸುಡುವ ಬಿಸಿಲಿನಿಂದ ಹಿಡಿದು ನೆಪ್ಚೂನ್ನ ಹೆಪ್ಪುಗಟ್ಟಿಸೋ ಚಳಿವರೆಗೂ ಪ್ರತಿಯೊಂದು ಗ್ರಹವೂ ಒಂದಲ್ಲ ಒಂದು ರೀತಿಯಲ್ಲಿ ಕಠೋರವಾಗಿದೆ. ಯಾವುದೂ ನಮ್ಮ ಮನೆ ಆಗೋಕೆ ಸಾಧ್ಯವೇ ಇಲ್ಲ. ಕೊನೆಗೆ ಅರ್ಥ ಆಗೋದು ಒಂದೇ, ನಾವು ಈ ಭೂಮಿಯ ಮೇಲೆ ಎಷ್ಟು ಆರಾಮವಾಗಿ ಸ್ವತಂತ್ರವಾಗಿ ಜೀವಿಸ್ತಾ ಇದೀವೋ ಹಾಗೆ ಬೇರೆಲ್ಲೂ ಜೀವಿಸೋದು ಅಸಾಧ್ಯ. ಹಾಗಿದ್ರೆ ಈ ಇಡೀ ಅನ್ವೇಷಣೆಯಿಂದ ನಮಗೆ ತಿಳಿಯೋದೇನು? ನಮ್ಮ ಸೌರಮಂಡಲದಲ್ಲಿ ಅಷ್ಟೇ ಅಲ್ಲ, ಬಹುಶಃ ಇಡೀ ಬ್ರಹ್ಮಾಂಡದಲ್ಲೇ ನಮ್ಮ ಭೂಮಿ ಅನ್ನೋದು ಒಂದು ಅಮೂಲ್ಯವಾದ, ತುಂಬಾನೇ ಅಪರೂಪದ ರತ್ನ. ಇಂತಹ ಒಂದು ಸ್ಪೆಷಲ್ ಮನೆ ನಮಗೆ ಸಿಕ್ಕಿದೆ ಅಂತ ಗೊತ್ತಾದ್ಮೇಲೆ ಇದನ್ನ ಕಾಪಾಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಅಲ್ವಾ? ಇದರ ಬಗ್ಗೆ ಯೋಚನೆ ಮಾಡಬೇಕಿದೆ.